Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ನಾನು Sunday ಎಲ್ಲೋ ಹೊರಗಡೆ ಹೋಗ್ತಾಯಿದ್ದೆ ನನ್ನ ಫ್ರೆಂಡ್ ಮನೆಗೆ. ಸೊ ಅದಕ್ಕೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ. ಹಾಗೆ ನನ್ನ ಮಗಳು ಮಿಡಲೆಲ್ಲ ಹಂಗೆ ಅಳ್ತಾಯಿದ್ಲು. ಸೊ ಅದಕ್ಕೆ ಅವಳಿಗೂ ನೀರು ಬಿಟ್ಟು ಸ್ನಾನ ಮಾಡಿಸೋಣ ಅಂತ ಹೇಳಿ ಅವಳಿಗೂ ಫುಲ್ ಸ್ನಾನ ಮಾಡಿಸ್ದೆ. ಫುಲ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ನನಗೂ ನೀರಿಕ್ಕೊಂಡು ನಾನು ಸ್ನಾನ ಮಾಡಿ ಬಂದೆ. ಸರಿ, ಅವಳನ್ನ ಮಲಗಿಸ್ಬಿಟ್ಟು ನಾನು ರೆಡಿ ಆಗೋಣ ಅಂತ ಹೇಳಿ, ಅವಳು ಎದ್ದೇಳೋಷ್ಟರಲ್ಲಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ರೆಡಿ ಆಗೋಣ ಅಂತ ಹೇಳಿ ನಾನು ರೆಡಿ ಆಗ್ತಾಯಿದ್ದೆ. ಅವಳೇನು ಇನ್ನೇನು ಎದ್ದೇಳೋ ಟೈಮಲ್ಲೇ ಇತ್ತು, ಅವಳು ಎದ್ಬಿಡ್ತಾಳೆ ಅಂತ ನಾನು ಬೇಗ ಬೇಗ ರೆಡಿ ಆಗ್ತಾಯಿದ್ದೆ. ಹೋಗೋಣ ಎಲ್ಲ ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತ. ಫುಲ್ ರೆಡಿಯಾಗಿ ಫೈನಲಿ ಇವಾಗ ಆಟೋಲಿ ಹೋಗ್ತಾಯಿದ್ದೀವಿ. ಅಷ್ಟೊತ್ತಿಗೆ ನಮ್ಮ ಮಗಳೂ ಎದ್ಬಿಟ್ಲು. ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಆಟೋಲೇನೆ ನಾವು ಡ್ರಾಪ್ ಕೇಳಿದ್ದಕ್ಕೆ ಅವರು ಹ್ಞೂ ಸರಿ ಅಂತ ಹೇಳಿ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಡ್ರಾಪ್ ಮಾಡಿದರು. ಆಮೇಲೆ ಅವರು ಫುಲ್ ಮನೆ ಹತ್ರ ಹೋದ್ಮೇಲೆ ಅವಳು ಫುಲ್ ನೀನು ಬನ್ನಿ ಅಣ್ಣ, ನೀವು ಬನ್ನಿ ಅಂತ ಹೇಳಿ ನನ್ನ ಫ್ರೆಂಡ್ ಕರೆದಿದ್ದಕ್ಕೆ ಫೋರ್ಸ್ ಮಾಡಿರೋದಕ್ಕೆ ಫುಲ್ ಒಳಗಡೆ ಬಂದು ಕೂತಿದ್ರು. ಅವಳು ಪಾಪ ನಮಗೆ ಅಂತಲೇ ಅಡುಗೆ ಮಾಡ್ತಾಯಿದ್ಲು. ಆಲ್ರೆಡಿ ಅಡುಗೆ ಮಾಡಿದ್ಲು. ಆಮೇಲೆ ನಾವು ಮುದ್ದೆ ತಿಂತಾನೆ ಅಂದಿದ ತಕ್ಷಣ ಮುದ್ದೆ ಮಾಡಿದರು. ಮುದ್ದೆನೂ ಮತ್ತು ಚಿಕನ್ ಸಾರು ಫುಲ್ಲೆಲ್ಲ ಮಾಡಿದೆ. ಇವರೇ ನನ್ನ ಫ್ರೆಂಡು, ನನ್ನ ಚಿಕ್ಕ ವಯಸ್ಸಿಂದನೇ ನನ್ನ ಫ್ರೆಂಡು, ನಮ್ಮೂರವರೇ, ನಮ್ಮ bagalkot ನನ್ನ ಕ್ಲಾಸ್ಮೇಟ್ಸೇ. ನಾವು ಆಮೇಲೆ ಎಲ್ಲನ ಹೊರಗಡೆ ಹೋಗೋಣ ಅಂತ ಹೇಳಿ ಸರಿ ಮಾಲ್ಗೆ ಹೋಗೋಣ ಅಂತ ಹೇಳಿ ಮಾಲ್ಗೆ ಹೋಗ್ತಾಯಿದ್ದೀವಿ. ಹಂಗೆ ನಮ್ಮ ಹಸ್ಬೆಂಡು ನಮ್ಮಿಬ್ಬರನ್ನ ಅಲ್ಲೇ ಡ್ರಾಪ್ ಮಾಡಿಬಿಟ್ಟು ಅವರು ಗಾಡಿ ಓಡ್ಸೋಕ್ಕೆ ಹೋದರು. ಮಾಲ್ಗೆ ಹೋಗಿ ಫಸ್ಟ್ ಟೈಮ್ ನನ್ನ ಮಗಳನ್ನ ಎತ್ಕೊಂಡು ಹೋಗಿರೋದು ಮಾಲ್ಗೆ. ಅವಳು ಫುಲ್ ಖುಷಿಯಾಗಿದ್ಲು. ಮಾಲೂ ಇದು ಹೊಸ ಮಾಲು, ಎಲೆಕ್ಟ್ರಾನಿಕ್ ಸಿಟಿಲಾಗಿರೋದು, ಚೆನ್ನಾಗಿತ್ತು ಫುಲ್ಲು. ನಾವೆಲ್ಲ ಫುಲ್ ಮೇಲ್ಗಡೆ ಎಲ್ಲ ಹೋಗಿ ಸುತ್ತಾಡಲಿಲ್ಲ, ಸ್ವಲ್ಪನೇ ಒಂದು ಸೆಕೆಂಡ್ ಫ್ಲೋರ್ವರೆಗೂ ಹೋದ್ವಿ ಅಷ್ಟೇ. ಅಷ್ಟೊತ್ತಿಗೆ ನಮಗೆ ಸುಸ್ತಾಗ್ಬಿಟ್ಟಿತ್ತು. ನನಗಂತೂ ಫುಲ್ ಮಗುನ ಎತ್ಕೊಂಡು ಹೋಗೋಷ್ಟರಲ್ಲಿ ಸುಸ್ತಾಗಿ ಸರಿ ಅಂತ ಹೋಗೋಣ ಅಂತ ಹೇಳಿ ಮನೆಗೆ ಮತ್ತೆ ಅಲ್ಲ ಅವಳ್ದು ಒಂದು ವೀಡಿಯೋ ಮಾಡಿದ್ವಿ, ಸ್ಲೋ ಮೋಷನಲ್ಲಿ ಮಾಡು ಅಂತ ಹೇಳಿ ಮಾಡಿದ್ವಿ. ಹಾಗೆ ಹೋಗೋಣ ಅಂತ ಅವಳಿಗೆ ಸ್ವಲ್ಪ ವೀಡಿಯೋಸು, ನಾನು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಇಟ್ಕೊಂಡ್ವಿ. ಹಂಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಆಮೇಲೆ ನಮಗೆ ಸುಸ್ತಾಗಿ ಇನ್ನೇನು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಮನೆಗೆ ಹೋಗಿ ಆಮೇಲೆ ಅಲ್ಲಿ ಟೆಡ್ಡಿ ಬಿಯರ್ಸ್ ಇದೆ ಅಂತ ಹೇಳಿ ಹೋದ್ವಿ ನೋಡೋಕ್ಕೆ. ಬಟ್ ನಾವು ಯಾವುದನ್ನು ತೊಗೊಂಡು ಬಂದಿರಲಿಲ್ಲ. ಮಾಲಲ್ಲೆಲ್ಲ ಹೆವಿ ಜಾಸ್ತಿ, ನಾವೆಲ್ಲ ರೋಡ್ ಸೈಡು ಚಿಕ್ಕ ಚಿಕ್ಕ ಅಂಗಡಿಲೆಲ್ಲ ಹೋಗಿ ತೊಗೊಳ್ಳೋದು. ಮಾಲಲ್ಲೆಲ್ಲ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಚೆನ್ನಾಗೂ ಇದ್ದಿರಲಿಲ್ಲ ಅದು ಸ್ಮೂತಾಗಿ, ಅದಕ್ಕೆ ಈಸ್ಕೊಂಡಿಲ್ಲ. ಸುಮ್ಮನೆ ನನ್ನ ಮಗಳು ಅಳ್ತಾಯಿದ್ಲು ಅಂತ ಹೇಳಿ ಅವಳಿಗೆ ಆಟ ಆಡಿಸ್ಕೊಂಡಿದ್ವಿ. ಆಮೇಲೆ ನಮಗೂ ಸುಸ್ತಾಯ್ತಲ್ಲ, ಇನ್ನೇನು ಹೋಗೋಣ ಅಂತ ಹೇಳಿ ಮನೆ ಹತ್ರ, ಅವ್ರ ಮನೆ ಹತ್ರ ಹೋದ್ವಿ. ಅಲ್ಲಿ ಒಂದು ಪಾರ್ಕ್ ಇದೆ ಅಂತ ಹೇಳಿ, ಹೊಸದು ಪಾರ್ಕ್ ಇದೆ, ಸೊ ನೋಡೋಣ ಅಂತ ಹೇಳಿ ಇನ್ನೂ ಟೈಮ್ ಇತ್ತು. ಸಂಜೆ ಇನ್ನೂ ಒಂದು 4 ಗಂಟೆ ಆಗಿತ್ತು ಅಷ್ಟೇ, ಇನ್ನೂ ಟೈಮ್ ಐತಲ್ಲ, ಒಂದು 6 ಗಂಟೆ 7 ಗಂಟೆವರೆಗೂ ಇರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಗಳಿಗೂ ಇದೆಲ್ಲ ಫಸ್ಟ್ ಟೈಮೇನೆ, ಅವಳನ್ನು ಎಲ್ಲೂ ನಾನು ಜಾಸ್ತಿ ಹೊರಗಡೆ ಕರ್ಕೊಂಡು ಹೋಗಿಲ್ಲ, ಮನೇಲೇ ಇರ್ತಾಳಲ್ಲ ಅಂತ ಅಂದ್ಕೊಂಡು ಆಟ ಆಡಿಸ್ಕೊಂಡು ಹೋಗೋಣ ಅಂತ ಹೇಳಿ, Sunday ಆಗಿರೋದ್ರಿಂದ ನನ್ನ ಫ್ರೆಂಡ್ದು ಟೈಮ್ ಇದೆ ಅಲ್ವಾ ಅಂತ ಅಂದ್ಕೊಂಡು ಸುತ್ತಾ ಇದ್ವಿ ಇಬ್ಬರೂ. ಅದು ಚೆನ್ನಾಗಿತ್ತು ಒಟ್ಟಿನಲ್ಲಿ, ಮಾಲೂ ತುಂಬ ಚೆನ್ನಾಗಿತ್ತು, ಪಾರ್ಕೂ ಚೆನ್ನಾಗಿತ್ತು. ನಾನು ಫಸ್ಟ್ ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಆ ರೋಡಲ್ಲೇ, ಆವಾಗೆಲ್ಲ ಇದು ಪಾರ್ಕ್ ಆಗಿರಲಿಲ್ಲ, ಇವಾಗ ಆಗಿದೆ ಅಂತ ಹೇಳಿದ್ದಕ್ಕೆ ಸರಿ ಹೋಗೋಣ ಅಂತ ಹೇಳಿ ಹೋದ್ವಿ. ನನ್ನ ಮಗಳಂತೂ ನನ್ನ ಹತ್ರ ಬಿಟ್ಟರೆ ಯಾರ ಹತ್ರನೂ ಹೋಗೋದೇ ಇಲ್ಲ, ನನಗೆ ಕೈ ನೋವು ಬಂದುಬಿಡ್ತು. ಅದು ಸ್ವಲ್ಪ ನನ್ನ ಫ್ರೆಂಡ್ ಅವಾಗ ಅವಾಗ ಎತ್ಕೊತಾ ಇದ್ಲು. ನಾನು ಆವಾಗ ಅವಳು ಎತ್ಕೊಂಡಿರೋ ಟೈಮಲ್ಲೇ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಪಾರ್ಕಲ್ಲೆಲ್ಲ ದೊಡ್ಡ ಮಕ್ಕಳೇ ಇದ್ದರು, ಇವಳೊಬ್ಬಳೇ ಚಿಕ್ಕ ಮಗು. ಸರಿ ಇವಳು ಏನು ಇವ್ಳಿಗೇನು ಆಟ ಆಡ್ಸೋಣ ಅಂದ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಅವಳು ಅಲ್ಲೆಲ್ಲ ಮಕ್ಕಳನ್ನೆಲ್ಲ ನೋಡಿ ಅವಳು ಸ್ವಲ್ಪ ಖುಷಿ ಆಗ್ತಾಯಿದ್ಲು. ಸರಿ ಅವಳಿಗೂ ಆಡ್ಸೋಣ ಅಂತ ಆಡಿಸ್ತಾಯಿದ್ರು, ಅವಳು ಫುಲ್ ಖುಷಿ ಆಗಿದ್ಲು. ಅವಳಿಗೆ ಒಂಥರ ಹೊರಗಡೆ ಬಂದರೆ ಅವಳಿಗೆಲ್ಲ ಖುಷಿ ಆಗ್ತೈತೆ, ಸ್ವಲ್ಪ ಖುಷಿಯಾಗಿದ್ಲು. ನನಗೂ ಹೊರಗಡೆ ಬಂದಿದ್ದು ತುಂಬ ಖುಷಿ ಆಯಿತು. ನಾನು ಎಲ್ಲ ಅಲ್ಲಿ ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ವಿ. ಒಟ್ಟಿನಲ್ಲಿ ಇಬ್ಬರಿಗೂ ಖುಷಿ ಆಯಿತು. ಸಂಡೇನ ನಾವು ಫುಲ್ ಎಂಜಾಯ್ ಮಾಡಿದ್ವಿ ಇಬ್ಬರು ಸೇರಿಕೊಂಡು. ಇಲ್ಲಿ ಚೆನ್ನಾಗಿತ್ತು, ಅಲ್ಲೆಲ್ಲ ಆಟ ಆಡಿಕೊಂಡು ನಾನು ಮಕ್ಕಳ ಜೊತೆ ಸೇರ್ಕೊಂಡು ನಾನು ಆಟ ಆಡ್ತಾಯಿದ್ದೆ ಅಲ್ಲಿ. ಇದು ನಮ್ಮದು Sunday ವಿಡಿಯೋ ಆಗಿರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.